ಎರಡು ಕಾಲು ಆಗ್ತೈತೆ. ಇವಳು ಹನ್ನೊಂದು ಹನ್ನೊಂದುವರೆಗೆ ಹೋಗಿ ಸೇರ್ಕೊಂಡ್ಲು. ಮಗ ಮಾಂಸ ಬರ್ತೀನಿ ಅಂತವ. ಇವಳು ಬಿತ್ಕೊಂಬಿಟ್ಟಾಳ ಏನೋ ಮಗಿನ ಜೊತೆ, ಗೊತ್ತಿಲ್ಲ. ಹೋಗ್ತಿತ್ತ. ಅಯ್ಯೋ ಶಿವನೇ.
Oh my God!
ಕ್ವಾಣ ಕ್ವಾಣ ಮನಿದ್ದೆ ಮನ್ಗೈತಿ ಮಗಿನ ಮಗ್ಲಲ್ಲೇ. ಅವಕ್ಕೇನು ಯಾರ್ದಾರ ಹೆದರಿಕೆ ಭಯ ಏನಾರ ಐತ ಅವಕ್ಕೆ? ಈಕೆ ನಂಬ್ಕೊಂಡ್ರೆ ನಾನು ತಿಂದಂಗೆ ಕೂಡ.
ಅಯ್ಯೋ ಸಾರಿ ಅತ್ತೆ, ಪಾಪು ಜೊತೆ ನಂಗೂ ಹಂಗೆ ನಿದ್ದೆ ಬಂದ್ಬಿಡ್ತು.
ಎದ್ದನಮ್ಮ ಆತ ನಿದ್ದೆ. ಮಗ ಮನಗಿಸ್ತೀನಿ ಅಂತ ಹೋಗ್ತೀಯ, ಕಳ್ಳಗೊಂದ್ ಪಿಳ್ಳೆನ ಮಳಿಗೊಂದ್ ಮಗಿನವಂತ ಮಾಡ್ಕೊಂಡ್ಬಿಡ್ತೀಯ ಮಗಿನ ಜೊತೆಲೆ. ಏನಾಯ್ತು? ಏನಾರ ಮಾಡಿಕಿದ್ಯಾ ತಿನ್ನಕ್ಕೆ?
ಅಯ್ಯೋ ರಾತ್ರಿ ಸಾಂಬಾರ್ ಇತ್ತಲ್ಲತ್ತೆ, ಅದಕ್ಕೆ ಸ್ವಲ್ಪ ಅನ್ನ ಮಾಡ್ಕೊಂಡಿದ್ರೆ ಆಗ್ತಾ ಇರ್ಲಿಲ್ವಾ? ಇಲ್ಲ ನನ್ನ ಎಬ್ಬರಿಸಿದ್ರೆ ನಾನೇ ಒಂಚೂರು ಅನ್ನ ಮಾಡ್ಕೊಡ್ತಾ ಇದ್ದೆ.
ಏನಂದೆ? ನಿನ್ನ ನಾನು ದಿನಾನೇ ಎಬ್ಬರಿಸ್ಬೇಕಾ ಬಂದು ಬಂದು? ನಿನಗೆ ಜ್ಞಾನ ಇರ್ಬೇಕು, ಟೈಮಿಗೆ ಸರಿಯಾಗಿ ಎದ್ದಾಡ್ಬೇಕು, ಟೈಮಿಗೆ ಸರಿಯಾಗಿ ಏನಾದ್ರು ನಮ್ಮ ಅತ್ತೆ ಮಾಡಿಕ್ಬೇಕು ತಿನ್ನಕ್ಕೆ ಅಂತೇಳಿ.
ಅಯ್ಯೋ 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 ಹೋಗ್ಲಿ ಬಿಡಿ ಅತ್ತೆ, ಏನೋ ಇವತ್ತೊಂದಿನ ಮಲ್ಕೊಂಡೆ, ಏನ್ ದಿನಾ ಮಲ್ಕೊಂತೀನ? ದಿನ ಮಾಡಾಕಲ್ವ ನಿಮ್ಗೆ? ಇವತ್ತೊಂದಿನಕ್ಕೆ ಹಿಂಗ್ ಆಡ್ತಾ ಇದ್ದೀರಲ್ಲ, ಅದೇನ್ ನಿಮ್ ಬಾಯಲ್ಲಿ ಒಳ್ಳೆ ಮಾತೇ ಬರಲ್ವಾ ಅತ್ತೆ? ವಟ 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 ಅಂತ ಬೈತಾನೆ ಇರ್ತೀರ ಯಾವಾಗ್ಲೂ.
ಹೌದಮ್ಮ, ನನ್ನ ಬಾಯಲ್ಲಿ ಒಳ್ಳೆ ಮಾತೇ ಬರಲ್ಲ. ನಾನೊಂಥರ ಕಷಾಯ ಇದ್ದಂಗೆ ಆಯ್ತಾ, ಕುಡಿದ್ರೆ ಬಾಯೆಲ್ಲ ಕಹಿ, ದೇಹಕ್ಕೆ ಹಿತ. ಹೋಗ್ ಫಸ್ಟ್ ಏನಾರ ಮಾಡ್ಕೊಂಡ್ ತಗೊಂಬ ತಿನ್ನಕ್ಕೆ.
ಸರಿ ಆಯ್ತು, ಕೂತೀರಿ, ಏನೋ ಒಂದ್ ಮಾಡ್ಕೊಂಬಂದ್ ಕೊಡ್ತೀನಿ.
ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.
ಹಾಗೆ ಪಕ್ಕ ಇರೋ ಬೆಲ್ ಐಕನ್ ಕೂಡ ಒತ್ತಿ.